ಯೋಚನೆಗಳು ಸಾಗರದ ಅಲೆಗಳಾಗಿ ಮತ್ತೆ ಮತ್ತೆ ಮನದ ದಡಕ್ಕೆ ಬಡಿಯುತ್ತಿರುತ್ತವೆ. ಅದೊಂದು ನಿರಂತರ ಪ್ರಕ್ರಿಯೆ. ಪ್ರತಿ ಅಲೆಯು ತನ್ನದೇ ಆದ ರೀತಿಯಲ್ಲಿ ನಮ್ಮನ್ನು ಸೋಕುತ್ತದೆ. ಬುದ್ಧಿಶಕ್ತಿ ಹೊಂದಿರುವ ಮಾನವರಿಗೆ ಕೆಲವೊಮ್ಮೆ ಈ ವಿಚಾರ ಶಕ್ತಿಯೇ ಶಾಪ. ನಮ್ಮೊಡನೆ ನಡೆಯುವ ಪ್ರತಿ ಘಟನೆಗೂ ತನ್ನದೇ ಆದ ವಿಶ್ಲೇಷಣೆ ನೀಡುವ ಈ ಮನಸ್ಸು ಗಾಳಿಪಟದಂತೆ ತೂರಾಡುತ್ತಿರುತ್ತದೆ. ಸಹಜ ಎಂಬಂತೆ ಮನಸ್ಸು ಸಂತೋಷವನ್ನೇ ಎಂದಿಗೂ ಬಯಸುತ್ತದೆ. ನಿರಾಶೆ, ನೋವುಗಳನ್ನು ಅದಕ್ಕೆ ಬೇಡವೇ ಬೇಡ. ಮನಸ್ಸು ಸದಾ ಸಂತಸಕ್ಕೆ ಕಾರಣ ಹುಡುಕುತ್ತದೆ ಮತ್ತು ತನಗೆ ಮುದ ನೀಡುವ ಸಂದರ್ಭಗಳನ್ನು ಎಂದಿಗೂ ಎದುರು ನೋಡುತ್ತದೆ. ಎಲ್ಲದಕ್ಕೂ ಸುಲಭ ಮಾರ್ಗವನ್ನು ಅರಸುತ್ತಾ ತನ್ನ ಇರುವಿಕೆ ಚೇತೋಹಾರಿಯಾಗಿರಲೆಂದು ನಿರಂತರವಾಗಿ ಅನಿಸುತ್ತದೆ. ಮನಸ್ಸಿನ ನಿಗ್ರಹವೇ ಪರಿಹಾರ. ಈ ಜಗತ್ತಿನಲ್ಲಿ ನಡೆಯುವ ಚಿಕ್ಕ ಸಂಗತಿಗಳು ಕೂಡ ಒಂದು ಅಗೋಚರ ಶಕ್ತಿಯ ನಿಯಂತ್ರಣಕ್ಕೆ ಸಿಲುಕಿರುತ್ತವೆ. ನಾವು ಅಂದುಕೊಳ್ಳುವುದು ಇದನ್ನು ನಾನು ಮಾಡಿದೆ ಅಥವಾ ಇನ್ಯಾರೋ ಮಾಡಿದರು ಎಂದು. ಆದರೆ ಇವೆಲ್ಲ ನಮ್ಮ ಅರಿವಿನ ಮಿತಿಯಲ್ಲಿ ನಾವು ಕಂಡುಕೊಳ್ಳುವ ಸಾಧ್ಯವಿರುವ ಉತ್ತರಗಳಷ್ಟೇ. ಇದು ಹೀಗೆ ಎಂಬ ನಿರ್ಧಾರಕ್ಕೆ ಬರಲು ನಮ್ಮಿಂದ ಖಂಡಿತ ಸಾಧ್ಯವಿಲ್ಲ. ಮನಸ್ಸಿನ ನಿಗ್ರಹವೇ ನಮಗಿರುವ ಏಕಮಾತ್ರ ಪರಿಹಾರ. ಎಲ್ಲ ಚೆನ್ನಾಗಿರುವಾಗ ಇದಕ್ಕೆಲ್ಲ ನಾನೇ ಕಾರಣ ಎಂದು ಹಮ್ಮು ಬೀರುವ ಮನುಜ ಅಂದುಕೊಂಡಂತೆ ಆಗದಿರುವಾಗ ಈ ಜೀವನವೇ ಒಂದು ಗೋಳು ಎಂಬ ತೀರ್ಮಾನಕ್ಕೆ ಬಂದು ಬಿಡುತ್ತಾನೆ. ಜೀವನದ ದಾರಿ ಸಾಗಲೇಬೇಕು. ಅದರ ಗಮ್ಯದ ಬಗ್ಗೆ ನಾವು ಯೋಚಿಸಿ ಫಲವಿಲ್ಲ, ಏಕೆಂದರೆ ಅದು ನಮಗೆ ಗೊತ್ತಿಲ್ಲದ ರಹಸ್ಯ. ಭೂಮಿಯಲ್ಲಿ ಇರುವವರೆಗೂ ಎಲ್ಲ ಹೋರಾಟಗಳಿಗೂ ಎದೆಯೊಡ್ಡಿ ಮಳೆ ಗಾಳಿಗೆ ಅಲುಗದೆ ನಿಂತಿರುವ ಹೆಬ್ಬಂಡೆಯಂತೆ ಗಟ್ಟಿಯಾಗಲೇಬೇಕು. ಪಲಾಯನ ಮಾಡುವ ಹೇಡಿತನದಿಂದ ದೂರವಾಗಿ ನಮ್ಮ ಇರುವಿಕೆಗೆ ಒಂದು ಅರ್ಥ ಹುಡುಕುವ ಪ್ರಯತ್ನ ಮಾಡಿದರೆ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ. ಮನವೆಂಬ ಮರ್ಕಟ. ಸಂತಸ ಬಂದಾಗ ಯಾವ ಕಾರಣವನ್ನು ಹುಡುಕದ ಮನವೆಂಬ ಮರ್ಕಟ ದುಗುಡಗಳಿಗೆ ಯಾರನ್ನು ಹೊಣೆಗಾರರನ್ನಾಗಿ ಮಾಡಬೇಕೆಂಬ ಹಠಕ್ಕೆ ಬೀಳುತ್ತದೆ. ನಮ್ಮ ಅದೃಷ್ಟ, ಹಣೆಬರಹ, ಇನ್ಯಾರದೋ ತಪ್ಪು, ಜೀವನ ವ್ಯವಸ್ಥೆ ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಆದರೆ ಏನೋ ಒಂದು ಕಾರಣ ಹುಡುಕಿಕೊಂಡರೂ ಕೊರಗುವುದು ಮುಗಿಯುವುದಿಲ್ಲ. ನಿರಾಸೆಯ ಕೂಪದಲ್ಲಿ ಮುಳುಗಿ ಜೀವನವನ್ನು ಕೊನೆಗಾಣಿಸಿಕೊಳ್ಳುವ ಹಂತಕ್ಕೆ ತಲುಪಿದ ಅನೇಕ ನಿದರ್ಶನಗಳನ್ನು ನಾವು ಕಾಣಬಹುದು. ಆದರೆ ಇದು ಸರಿಯಾದ ಪರಿಹಾರವಲ್ಲ. ಒಂದು ವಿಷಯವನ್ನು ನಮ್ಮ ಒಳಮನಸ್ಸಿನ ಗ್ರಹಿಕೆಗೆ ತಾಕುವಂತೆ ಹೇಳುತ್ತಿರಬೇಕು. ಏನೇ ಆಗಲಿ ಬದುಕೆಂಬ ನೌಕೆ ಸಾಗುತ್ತಿರಲೇಬೇಕು. ಅಲೆಗಳ ರಭಸ, ಮಳೆ, ಗಾಳಿ ಎಲ್ಲ ಈ ಪಯಣದ ಭಾಗಗಳು. ನಾವು ಬೇಡವೆಂದರೂ ಇವು ನಿಲ್ಲಲಾರವು. ಇದೆಲ್ಲ ಬೇಡ ಎಂದು ನೀರಿಗೆ ಹಾರಿದರೆ ಬದುಕೆಂಬ ಅನುಭವವನ್ನೇ ಕಳೆದುಕೊಂಡೆವು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.